ನಮಸ್ಕಾರ, ಕರಾವಳಿ ಸಮಾಚಾರಕ್ಕೆ ಸ್ವಾಗತ. ನಾನು ನಿಮ್ಮ ಅರ್ಜುನ್ ಮಲ್ಯ. ಇದೀಗ ವಾರ್ತೆಗಳು. ಕೃತಕ ಬಂಡೆಸಾಲು ಮೂಲಕ ಮೀನುಗಾರರ ಅಭಿವೃದ್ಧಿ ಸಾಧ್ಯ, ಸಚಿವ ಮಂಕಾಳು ವೈದ್ಯ. ಭಟ್ಕಳ ಬೆಳ್ಕೆಯಲ್ಲಿ ಇನ್ನೂರು ಕೋಟಿ ವೆಚ್ಚದಲ್ಲಿ ಬಂದರು ನಿರ್ಮಾಣವಾಗಲಿದೆ, ಸಚಿವ ಮಾಂಕಾಳು ವೈದ್ಯರಿಂದ ಹೇಳಿಕೆ. ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮದಲ್ಲಿ ಶನಿವಾರ ಮೀನುಗಾರಿಕಾ ಇಲಾಖಾ ವತಿಯಿಂದ ಸಾಂಪ್ರದಾಯಿಕ ಮೀನುಗಾರರ ಜೀವನೋಪಾಯವನ್ನು ಉತ್ತಮಪಡಿಸಲು ಉತ್ತರ ಕನ್ನಡ ಜಿಲ್ಲೆಯ ಸಮುದ್ರದ ಇಪ್ಪತ್ತೈದು ಸ್ಥಳಗಳಲ್ಲಿ ಕೃತಕ ಬಂಡೆಗಳ ಸಾಲುಗಳ ಅಳವಡಿಕೆ ಕಾರ್ಯಕ್ರಮಕ್ಕೆ ಸಚಿವ ಮಾಂಕಾಳು ವೈದ್ಯ ಚಾಲನೆ ನೀಡಿದರು. ಭಟ್ಕಳ ತಾಲೂಕಿನ ಬೆಳ್ಕೆ ಗ್ರಾಮದಲ್ಲಿ ಶನಿವಾರ ಮೀನುಗಾರಿಕಾ ಇಲಾಖೆ ವತಿಯಿಂದ ಆಯೋಜಿಸಿದ್ದ ಸಾಂಪ್ರದಾಯಿಕ ಮೀನುಗಾರರ ಜೀವನೋಪಾಯವನ್ನು ಉತ್ತಮಪಡಿಸಲು ಉತ್ತರ ಕನ್ನಡ ಜಿಲ್ಲೆಯ ಸಮುದ್ರದ ಇಪ್ಪತ್ತೈದು ಸ್ಥಳಗಳಲ್ಲಿ ಕೃತಕ ಬಂಡೆಗಳ ಸಾಲುಗಳ ಅಳವಡಿಕೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಅವರು ಮಾತನಾಡಿ, ಮೀನುಗಾರಿಕೆ ನಿರ್ವಹಣೆಗಾಗಿ ಸಮುದ್ರ ಮೀನುಗಾರಿಕೆಯನ್ನು ಮುಂದಿನ ಪೀಳಿಗೆಗೆ ಉಳಿಸಿ ಆಹಾರ ಭದ್ರತೆ ಕಲ್ಪಿಸಲು ಹಾಗೂ ಸಾಂಪ್ರದಾಯಿಕ ಮೀನುಗಾರರ ಜೀವನೋಪಾಯಕ್ಕಾಗಿ ರಾಜ್ಯದ ಕರಾವಳಿಯ ಮೂರು ಜಿಲ್ಲೆಗಳ ಐವತ್ತಾರು ಸೂಕ್ತ ಸ್ಥಳಗಳಲ್ಲಿ ಹದಿನೇಳು ಪಾಯಿಂಟ್ ಮೂವತ್ತೇಳು ಕೋಟಿ ರು ವೆಚ್ಚದಲ್ಲಿ ಕೃತಕ ಬಂಡೆಗಳನ್ನು ಸ್ಥಾಪಿಸಲು ಉದ್ದೇಶಿಸಲಾಗಿದ್ದು, ಇದರ ಮೊದಲ ಭಾಗವಾಗಿ ಭಟ್ಕಳ ತಾಲೂಕಿನ ಬೆಳ್ಕೆಯಲ್ಲಿ ನೂರ ಎಂಬತ್ತು ಕೃತಕ ಬಂಡೆಗಳನ್ನು ಅಳವಡಿಸಲಾಗುತ್ತಿದೆ. ಮೀನುಗಾರರ ಅನುಕೂಲಕ್ಕಾಗಿ ಮುಂದಿನ ದಿನಗಳಲ್ಲಿ ಬೆಳಕೆಯಲ್ಲಿ ರು ಇನ್ನೂರು ಕೋಟಿ ವೆಚ್ಚದಲ್ಲಿ ಬಂದರು ನಿರ್ಮಾಣ ಮಾಡಲು ಉದ್ದೇಶಿಸಲಾಗಿದೆ ಹಾಗೂ ಬೆಳಕೆಗೆ ಕುಡಿಯುವ ನೀರಿನ ವ್ಯವಸ್ಥೆ ಮಾಡಲಾಗುವುದು. ರಾಜ್ಯದ ಈ ವರ್ಷದ ಬಜೆಟಿನಲ್ಲಿ ಮೀನುಗಾರಿಕೆ ಮತ್ತು ಬಂದರು ಇಲಾಖೆಗೆ ಐದು ಸಾವಿರ ಕೋಟಿ ರೂಪಾಯಿ ಮೀಸಲಿಡುವ ಮೂಲಕ ರಾಜ್ಯದ ಸಮಸ್ತ ಮೀನುಗಾರರ ಅಭಿವೃದ್ಧಿಗೆ ನಮ್ಮ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು.
ರೋಡ್ ಇರ್ಬೋದು, ಬ್ರಿಡ್ಜ್ ಇರ್ಬೋದು, ಈಗೆಲ್ಲ ಕೊಟ್ಟರು ಇಲ್ಲಿ ಕೆಲವರೆಲ್ಲ ರೋಡು ಗಟಾರೆಲ್ಲ ಅದೆಲ್ಲನೂ ಇರ್ತವೆ. ಆದರೆ ನಾವು ಫಸ್ಟ್ ಶಿಕ್ಷಣಕ್ಕೆ ಮಹತ್ವ ಕೊಡಬೇಕು. ಬರೀ ಮೀನುಗಾರಿಕೆಗಷ್ಟೇ ಅವಲಂಬಿಸ್ಕೊಂಡಿರಬಾರ್ದು. ಈಗ ನೋಡಿ, ಮೀನಿಲ್ಲ, ಮೀನು ಹಿಡಿಲಿಕ್ಕೆ ಹೋದ್ರು ಖಾಲಿ ಬರಬೇಕಾಗ್ತದೆ. ಮೀನು ಹಿಡಿಯೋರು ಜಾಸ್ತಿ ಆಗಿದ್ದಾರೆ. ನಮ್ಗೆ ಅದು ಬಿಟ್ಟರೆ ಬೇರೆ ಗೊತ್ತಿಲ್ಲ. ಹಾಗಾಗಿ ಈ ರಾಜ್ಯದಲ್ಲಿ ಪ್ರಪ್ರಥಮ ಬಾರಿಗೆ ಕೃತಕ ಬಂಡೆ ಅಂದರೆ ಮೊದಲೇ ದೇವರು ಸೃಷ್ಟಿ ಮಾಡಿ ಇಟ್ಟಿದ್ದ, ಅದು ಕ್ರಮೇಣ ಮಣ್ಣು ಅಥವಾ ಹೂಳು ತುಂಬಿಕೊಂಡು ಅದು ಅದು ಮುಳುಗಡೆ ಆಯಿತು ಅಲ್ಲಿ ಹೇಳ್ತಾ ಇದ್ದಾರೆ.
ಈಗ ಮತ್ತೆ ಪುನಃ ನಾವು ಅದನ್ನು ರೆಡಿ ಮಾಡಿ ಹದಿನೇಳು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿಂದು ಈ ಜಿ ಮೂರು ಜಿಲ್ಲೆಯಲ್ಲಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಹದಿನೇಳು ಕೋಟಿ ಮೂವತ್ತೇಳು ಲಕ್ಷ ರೂಪಾಯಿ. ಇದರ ಉದ್ದೇಶ ಇಷ್ಟೇ, ಅದು ಇರಲಿಕ್ಕೆ ಅಥವಾ ಮರಿ ಹಾಕ್ಲಿಕ್ಕೆ, ಕೆಲವು ಮೀನು ಮೊಟ್ಟೆ ಹಾಕ್ತದೆ, ಕೆಲವು ಮರಿ ಹಾಕ್ತದೆ. ಅಂತ ಸಂದರ್ಭದಲ್ಲಿ ಅದು ಅದಲ್ಲಿ ನಿಂತುಕೊಂಡು ಇರಲಿಕ್ಕೆ ಅಥವಾ ವಾಸ್ತವ್ಯಕ್ಕೆ ಇಲ್ಲ ಅಂತಾದರೆ ಅದು ಕರೆಕ್ಟಾಗಿ ಬೆಳೆಯೋದಿಲ್ಲ ಅಥವಾ ಎಲ್ಲಿ ಎಲ್ಲಿ ಇರ್ ಎಲ್ಲಿ ಇರ್ಲಿಕ್ಕೆ ನಿಲ್ಲಿಕ್ಕೆ ಆಗೋದಿಲ್ಲ ಅನ್ನುವಂಥದ್ದನ್ನ ಸಂಶೋಧನೆ ಮಾಡಿ, ಅದು ತಮಿಳುನಾಡು, ಕೇರಳ ಬಂದು ನಾಲ್ಕೈದು ವರ್ಷ ಆಯಿತು. ಅಲ್ಲೆಲ್ಲ ಹೋಗಿ ನಮ್ಮ ಅಧಿಕಾರಿಗಳೆಲ್ಲ ಹೋಗಿ ನೋಡಿ ಇದನ್ನು ಮಾಡಿದ್ರೆ ಒಳ್ಳೆಯದು ಅಂತೇಳಿ ಹೇಳಿದಾಗ ನಾವು ಮೀನುಗಾರರಿಗೆ ತೊಂದರೆ ಆಗದಿದ್ದಲ್ಲಿ, ನಾನು ಅದೇ ಮತ್ತೆ ಮತ್ತೆ ಹೇಳ್ತೀನಿ, ಅಂದರೆ ಬೋಟ್ ಬೋಟ್ ಹೋಗ್ತದೆ ಅಥವಾ ದೋಣಿಯವರು ಹೋಗ್ತಾರೆ, ಅವ್ರಿಗೆ ತೊಂದರೆ ಆಗಬಾರ್ದು. ಮೀನು ಸಂತತಿ ಬೆಳಿಬೇಕು, ಅದು ಇರ್ಲಿಕ್ಕೆ ಅದಕ್ಕೆ ಮನೆ ಅಂದೇಳಿ ತಿಳ್ಕೊಳ್ಳುವ ನಾವು. ಅದಕ್ಕೆ ಒಂದು ಮನೆ ರೆಡಿ ಮಾಡ್ತಾ ಇದ್ದೇವೆ ನಾವು. ಅದಕ್ಕೆ ಅಲ್ಲೇ ತಿಂಡಿ ಸಿಗ್ತದೆ, ಅಂದ್ರೆ ಅದ್ರ ಮೇಲೆ ಅಂಶ ಬೆಳಿಬೋದು ಅಥವಾ ಬೇರೆ ಎಲ್ಲ. ಅದಕ್ಕೆ ದೇವರ ಸೃಷ್ಟಿ ಅದು, ಯಾರು ಸಮುದ್ರಕ್ಕೆ ಫೀಡ್ ಯಾರು ಹಾಕೋದಿಲ್ಲ, ಅದಕ್ಕೆ ಆಹಾರ ಯಾರು ಹಾಕೋದಿಲ್ಲ. ಈಗ ನಾವು ಚಟ್ಲಿನೋ ಅಥವಾ ಮೀನು ಬೇರೆ ಕಡೆ ಸಾಕಣೆ ಮಾಡಿದಾಗ ಅಲ್ಲಿ ನಾವು ಫೀಡ್ ಎಲ್ಲ ಹಾಕ್ತೇವೆ, ಇಲ್ಲಿ ಏನೂ ಇಲ್ಲ, ಇದು ದೇವರ ಅನುಗ್ರಹದಿಂದ ಆಗುವಂಥದ್ದು. ಅದಕ್ಕೆ ಪೂರಕವಾದಂಥ ವ್ಯವಸ್ಥೆಯನ್ನ ಮಾಡಿಕೊಡ್ತಾ ಇದ್ದೇವೆ ನಾವು. ಇದರಿಂದ ಪ್ರಯೋಜನ ಆಗ್ತದೆ ಅಂತೇಳಿ ಕಂಡುಕೊಂಡಿದ್ದಾರೆ ಬೇರೆ ಬೇರೆ ರಾಜ್ಯದಲ್ಲಿ. ನಮ್ಮ ರಾಜ್ಯಕ್ಕೆ ಮೊದಲೇ ಬರಬೇಕಿತ್ತು, ಇದು ಆಸಕ್ತಿ ಕೊರತೆ ಇರ್ಬೋದು ಅಥವಾ ಏನು, ನಾನು ಮತ್ತೆ ಹಿಂದೆ ಹೋಗ್ಲಿಕ್ಕೆ ಹೋಗೋದಿಲ್ಲ, ರಾಜಕಾರಣ ಮಾಡ್ಲಿಕ್ಕೆ ಹೋಗೋದಿಲ್ಲ. ಈಗ ಮಾಡ್ತಾ ಇದ್ದೀನಿ, ದೇವರ ಹತ್ರ ಕೇಳ್ಕೊಳ್ತಾ ಇದ್ದೀನಿ, ಮೀನುಗಾರರಿಗೆ ತೊಂದರೆ ಆಗದಿದ್ದಾಗೆ, ಮೀನು ಸಂತತಿ ಜಾಸ್ತಿ ಆಗಿ ಇವರ ಮೀನುಗಾರರ ಅಭಿವೃದ್ಧಿಗೆ ಕಾರಣ ಆಗಲಿ ಅಂದೇಳಿ ಈ ಕಾರ್ಯಕ್ರಮವನ್ನು ಹಾಕೊಳ್ತಾ ಇದ್ದೇನೆ.
ಕಾರ್ಯಕ್ರಮದಲ್ಲಿ ಸಚಿವ ಮಾಂಕಾಳು ವೈದ್ಯರನ್ನು ಶಾಲು ಹೊದಿಸಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಇಲಾಖೆಯ ನಿರ್ದೇಶಕ ದಿನೇಶ್ ಕುಮಾರ್ ಕಳ್ಳೇರ್ ಪ್ರಾಸ್ತಾವಿಕವಾಗಿ ಮಾತನಾಡಿ, ಕರ್ನಾಟಕದಲ್ಲೇ ಪ್ರಥಮ ಬಾರಿಗೆ ಸಾಂಪ್ರದಾಯಿಕ ಮತ್ತು ನಾಡುದೋಣಿ ಮೀನುಗಾರಿಕೆ ಮಾಡಲು ಅನುಕೂಲವಾಗುವ ದೃಷ್ಟಿಯಿಂದ ಐದು ನಾಟಿಕಲ್ ಮೈಲು ಒಳಗೆ ಕೃತಕ ಬಂಡೆ ಸಾಲುಗಳನ್ನು ಅಳವಡಿಸಲಾಗುತ್ತಿದ್ದು, ವರ್ಷಕ್ಕೊಮ್ಮೆ ಇದರ ನಿರ್ವಹಣೆ ಮಾಡಲಾಗುತ್ತದೆ ಎಂದು ಹೇಳಿದರು.
ವೇದಿಕೆಯಲ್ಲಿ ಬೆಳಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಜಗದೀಶ್ ಎಲ್ ನಾಯ್ಕ್, ಕೆಎಫ್ಡಿಸಿ ವ್ಯವಸ್ಥಾಪಕ ನಿರ್ದೇಶಕ ಗಣೇಶ್, ಕಾರವಾರ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ಬಬಿನ್ ಬೊಪ್ಪಣ್ಣ, ಉಡುಪಿ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ವಿವೇಕ್ ನಾಯಕ್, ದಕ್ಷಿಣ ಕನ್ನಡ ಮೀನುಗಾರಿಕಾ ಇಲಾಖೆಯ ಜಂಟಿ ನಿರ್ದೇಶಕ ಸಿದ್ದಯ್ಯ, ಕೆಆರ್ಐಡಿಎಲ್ ಮುಖ್ಯ ಅಭಿಯಂತರ ಎಸ್ಪಿ ರಾಜಣ್ಣ, ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಅಧ್ಯಕ್ಷ ರಾಜು ಲೋಕಪ್ಪ ತಾಂಡೇಲ್, ಮೀನುಗಾರಿಕಾ ಸಂಕಷ್ಟ ಪರಿಹಾರ ನಿಧಿ ಸಮಿತಿ ಸದಸ್ಯ ವೆಂಕಟರಮಣ್, ಮೀನುಗಾರಿಕಾ ಮುಖಂಡರಾದ ಶಂಕರ್ ಅಣ್ಣಪ್ಪ ಮೊಗೇರ್, ಭಾಸ್ಕರ್ ಮೊಗೇರ್ ಹಾಗೂ ಇತರರು ಉಪಸ್ಥಿತರಿದ್ದರು. ಕರಾವಳಿ ಸಮಾಚಾರ ನ್ಯೂಸ್ ಬ್ಯೂರೋ.
ಕೃತಕ ಬಂಡೆಗಳ ಸಾಂಗ್ ಮಾಡಿದ್ದಾರೆ. ಇಂದಿನ ಈ ವೇದಿಕೆಯಲ್ಲಿ ಈ ಸಭೆಯ ಘನ ಅಧ್ಯಕ್ಷತೆ ಮತ್ತು ಉದ್ಘಾಟಕರಾಗಿ ಶ್ರೀಯುತ ಮಂಕಾಳ ವೈದ್ಯವರು ವಹಿಸಿಕೊಳ್ಳಲಿಕ್ಕಿದ್ದಾರೆ. ಹಾಗೇನೆ ಅತಿಥಿಗಳಾಗಿ ಮಾನ್ಯ ಶ್ರೀ ಜಗದೀಶ್ ಎಲ್ ನಾಯ್ಕ್, ಗ್ರಾಮ ಪಂಚಾಯತ್ ಅಧ್ಯಕ್ಷ ರಾಜು ತಾಂಡೇಲ್, ಮಾನ್ಯ ಅಧ್ಯಕ್ಷರು, ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಕಾರವಾರ, ಶ್ರೀಯುತ ದಿನೇಶ್ ಕುಮಾರ್ ಕಳ್ಳೇರ್, ನಿರ್ದೇಶಕರು, ಮೀನುಗಾರ ಇಲಾಖೆ ಬೆಂಗಳೂರು, ಶ್ರೀಯುತ ಎಸ್ ಪಿ ರಾಜಣ್ಣ, ಮಾನ್ಯ ಅಭಿಯಂತರರು, ಊರ ಬುದ್ಧಿವಂತರು ಬೆಳಕೆ, ಶ್ರೀಯುತ ದಿವಾಕರ್ ಮೊಗೇರ್, ಸದಸ್ಯರು, ಉತ್ತರ ಕನ್ನಡ ಜಿಲ್ಲಾ ಸಹಕಾರಿ ಮೀನು ಮಾರಾಟ ಫೆಡರೇಷನ್ ಕಾರವಾರ, ಶ್ರೀಯುತ ನಾರಾಯಣ್ ಮೊಗೇರ್, ಅಧ್ಯಕ್ಷರು, ಪರಿಶಿಷ್ಟ ಜಾತಿ ಪರಿಹಾರ ಸಮಿತಿ, ಇವರುಗಳ ಸಹಯೋಗದಲ್ಲಿ ಇಂದಿನ ಈ ಒಂದು ಅಭೂತಪೂರ್ವ ಕಾರ್ಯಕ್ರಮ.